ಪಾಕಿಸ್ತಾನಕ್ಕೆ ಯಾವ ಭಾಷೆಯಲ್ಲಿ ಉತ್ತರ ಕೊಡಬೇಕೋ ಅದೇ ಭಾಷೆಯಲ್ಲಿ ಉತ್ತರ ಕೊಡಬೇಕು. ಪಾಕಿಸ್ತಾನದ ವಿಚಾರ ಅಂತ ಬಂದಾಗ ನುಗ್ಗಿ ಹೊಡಿತಾರೆ. ಮೋದಿ ಮಿಶ್ರಿ ಟ್ರೋಲ್ ಆಗ್ತಿದ್ದಾರೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಘರ್ಷ ದಶಕಗಳಿಂದಾನೂ ವಿಶ್ವ ರಾಜಕೀಯದಲ್ಲಿ ಪ್ರಮುಖ ಚರ್ಚಾ ವಿಷಯವಾಗಿದೆ. ಎರಡ್ ಸಾವಿರದ ಎಂಟರ ಮುಂಬೈ ಭಯೋತ್ಪಾದಕ ದಾಳಿ ಸಂದರ್ಭದಲ್ಲಿ ಆಗಿನ ವಿಪಕ್ಷದ ನಾಯಕರಾಗಿದ್ದಂಥ Narendra Modi Congress ಸರ್ಕಾರವನ್ನು ತೀವ್ರವಾಗಿ ಟೀಕಿಸಿದರು. ಪಾಕಿಸ್ತಾನಕ್ಕೆ ಅದರದ್ದೇ ಭಾಷೆಯಲ್ಲಿ ಉತ್ತರ ಕೊಡಬೇಕು, ಅಮೆರಿಕಾಗೆ ಹೋಗಿ ಒಬಾಮಾ ಒಬಾಮಾ ಅಂತ ಬೇಡ್ಕೊಳ್ಳೋದು ಸರಿಯಾದ ರೀತಿನಾ ಅಂತ ಮೋದಿಜಿ ಪ್ರಶ್ನೆ ಮಾಡಿದರು. ಸೊ ಭಾರತ ಅಂತಾರಾಷ್ಟ್ರೀಯ ಒತ್ತಡವನ್ನು ಸೃಷ್ಟಿಸುವ ಶಕ್ತಿಯನ್ನು ಹೊಂದಿದೆ ಅಂತ ಹೇಳಿದರು. ಆದರೆ ಇಂದು ಅದೇ ಮೋದಿಜಿಯವರ ನಾಯಕತ್ವದಲ್ಲಿ ಭಾರತ ಪಾಕಿಸ್ತಾನದ ಸಂಘರ್ಷದ ಮಧ್ಯೆ ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕದನ ವಿರಾಮವನ್ನು ಘೋಷಿಸಿರೋದು ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆಗೆ ಕಾರಣ ಆಗಿದೆ. ಎರಡ್ ಸಾವಿರದ ಎಂಟರ ಮುಂಬೈ ದಾಳಿ ನಂತರ Narendra Modi ತಮ್ಮ ಭಾಷಣಗಳಲ್ಲಿ ಪಾಕಿಸ್ತಾನದ ವಿರುದ್ಧ ಕಠಿಣ ಕ್ರಮಕ್ಕೆ ಒತ್ತು ಕೊಟ್ಟಿದ್ರು. ಪಾಕಿಸ್ತಾನಕ್ಕೆ ಯಾವ ಭಾಷೆಯಲ್ಲಿ ಉತ್ತರ ಕೊಡಬೇಕೋ ಅದೇ ಭಾಷೆಯಲ್ಲಿ ಉತ್ತರ ಕೊಡಬೇಕು ಅನ್ನೋ ಅವರ ಹೇಳಿಕೆ ಜನರಲ್ಲಿ ದೇಶಭಕ್ತಿಯ ಭಾವನೆಯನ್ನ ಹೆಚ್ಚಿಸಿತ್ತು. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅಭಿಮನ್ಯುವನ್ನ ಬಿಡದೇ ಇದ್ರೆ ಇಪ್ಪತ್ತೈದನೇ ಗಂಟೆಯಲ್ಲಿ ಪಾಕಿಸ್ತಾನವನ್ನ ಮೋದಿಜಿ ಭೂಪಟದಿಂದ ಕಿತ್ತಾಕ್ತೀವಿ ಅಂತ ಹೇಳಿದ್ರು ಅಂತ ಚಕ್ರವರ್ತಿ ಸೂಲಿಬೆಲೆಯವರಂತಹ ಹೇಳಿಕೆಗಳು ಜನರ ಮನಸ್ಸಲ್ಲಿ ದೊಡ್ಡ ಮಟ್ಟದ ನಿರೀಕ್ಷೆಯನ್ನು ಹುಟ್ಟಾಕ್ಸಿತ್ತು. ನೂರ ನಲವತ್ತು ಕೋಟಿ ಜನಸಂಖ್ಯೆಯ ಭಾರತ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಪಾಕಿಸ್ತಾನದ ಮೇಲೆ ಒತ್ತಡವನ್ನು ಸೃಷ್ಟಿಸಬಲ್ಲದು ಅನ್ನೋ ಭಾವನೆ ಜನರಲ್ಲಿ ಮೂಡಿಸಿತ್ತು. ಸೊ ಈ ವಿಡಿಯೋ ನೋಡಿದ್ದ ಜನರಿಗೆ ಅನಿಸಿತ್ತು, ಮೋದಿಜಿ ಪಾಕಿಸ್ತಾನದ ವಿಚಾರ ಅಂತ ಬಂದಾಗ ನುಗ್ಗಿ ಹೊಡಿತಾರೆ, ಪಾಕಿಸ್ತಾನವನ್ನು ಉಳಿಸೋದಿಲ್ಲ ಅನ್ನೋ ನಂಬಿಕೆ ಇತ್ತು.
पाकिस्तान को उसी की भाषा में जवाब देना चाहिए कि लव लेटर लिखना बंद करना चाहिए। इंटरनेशनल प्रेशर पैदा करने की ताकत आज हिंदुस्तान में, पूरी दुनिया पे प्रेशर हम पैदा कर सकते हैं। पाकिस्तान हमको मार के चला गया, पाकिस्तान ने हम पर हमला बोल दिया मुंबई में, और हमारे मंत्री जी अमेरिका गए और रोने लगे, ओबामा ओबामा ये हमको मार के चला गया, बचाओ बचाओ। ये कोई तरीका होता है क्या? पड़ोसी मार के चला जाओ और अमेरिका जाते हो, अरे पाकिस्तान जाओ ना।
क्या तरीका होता है?
पाकिस्तान जो भाषा में समझे समझाना चाहिए।
ಮುಂಬೈ ಅಟ್ಯಾಕ್ ಆದಾಗ ಪಾಕಿಸ್ತಾನವನ್ನ ನಮ್ಮ ದೇಶವನ್ನು ಸೇರಿಸಿ ಇಡೀ ವಿಶ್ವವೇ ಬೈದಿತ್ತು, ಭಯೋತ್ಪಾದಕ ದಾಳಿಯನ್ನ ಖಂಡಿಸಿತ್ತು. ಹೀಗಿದ್ರೂ ಸಹ ಮೋದಿಜಿ ಒಬಾಮಾ ಒಬಾಮಾ ಅನ್ನೋದನ್ನ ಬಿಟ್ಟು, ಲವ್ ಲೆಟರ್ ಬರೆಯೋದನ್ನ ಬಿಟ್ಟು ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿದ್ರು. ಇನ್ನು ಆಪರೇಷನ್ ಸಿಂಧೂರ ಶುರುವಾದ ನಂತರ ಪಾಕಿಸ್ತಾನ ಹಾಗೂ ಭಾರತದ ನಡುವಿನ ಕದನ ವಿರಾಮವನ್ನ ಅಮೆರಿಕ ಘೋಷಿಸಿದೆ. ಯಾರೇ ಕದನ ವಿರಾಮವನ್ನು ಘೋಷಿಸಿದ್ರು ಅದು ಒಳ್ಳೆ ವಿಚಾರನೆ. ಆದರೆ ವಿಶ್ವದ ಕೆಲವು ದೇಶಗಳು ಭಯೋತ್ಪಾದಕ ದಾಳಿಗಳಿಗೆ ಕುಮ್ಮಕ್ಕು ಕೊಡ್ತಾ ಇರುವಂತಹ ಪಾಕಿಸ್ತಾನಕ್ಕೆ ಬೆಂಬಲ ನೀಡ್ತಾ ಇರೋದು ಭಾರತದ ರಾಜತಾಂತ್ರಿಕ ಸವಾಲುಗಳನ್ನು ಇನ್ನಷ್ಟು ತೀವ್ರಗೊಳಿಸುತ್ತೆ.
ವಿಶ್ವಸಂಸ್ಥೆಯಂತಹ ಸಂಸ್ಥೆಗಳಲ್ಲಿ ಚೀನಾದಂತಹ ದೇಶಗಳ ಬೆಂಬಲದಿಂದ ಪಾಕಿಸ್ತಾನ ರಾಜತಾಂತ್ರಿಕ ರಕ್ಷಣೆಯನ್ನು ಪಡಿತಾ ಇದೆ. ಟರ್ಕಿ ಪಾಕಿಸ್ತಾನವನ್ನು ಬಹಿರಂಗವಾಗಿ ಬೆಂಬಲಿಸ್ತಾ ಇದೆ. ಬಾಂಗ್ಲಾದೇಶ್ ಪಾಕಿಸ್ತಾನವನ್ನು ಬಹಿರಂಗವಾಗಿಯೇ ಬೆಂಬಲಿಸ್ತಾ ಇದೆ. ಸೊ ಟ್ರಂಪ್ನ ಕದನ ವಿರಾಮ ಘೋಷಣೆ ಭಾರತಕ್ಕಿರೋ ಸವಾಲುಗಳನ್ನು ಒತ್ತಿ ಹೇಳುತ್ತೆ. ಯಾಕಂದ್ರೆ ಇದು ಭಾರತದ ನಿರ್ಧಾರದ ಬದಲಿಗೆ ಮೂರನೇ ದೇಶ ಅಮೆರಿಕ ಭಾರತ ಪಾಕಿಸ್ತಾನ ಸಂಘರ್ಷದ ಕದನ ವಿರಾಮವನ್ನು ಘೋಷಿಸುತ್ತೆ ಅಂತಂದ್ರೆ ಅದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವಂಥ ಭಾರತಕ್ಕೆ ಮಾಡುವಂಥ ಅವಮಾನ ಅಲ್ವಾ? ನೂರ ನಲವತ್ತು ಕೋಟಿ ಜನಸಂಖ್ಯೆಯ ಭಾರತ ಆರ್ಥಿಕ, ರಾಜಕೀಯ ಮತ್ತು ಸೈನಿಕ ಶಕ್ತಿಯನ್ನು ಹೊಂದಿದ್ರೂ ಸಹ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಪಾಕಿಸ್ತಾನದ ಮೇಲೆ ಒತ್ತಡವನ್ನು ಸೃಷ್ಟಿಸುವಲ್ಲಿ ಸೀಮಿತ ಯಶಸ್ಸನ್ನು ಮಾತ್ರ ಕಂಡಿದೆ. ಭಾರತ ಮತ್ತು ಪಾಕಿಸ್ತಾನಗಳು ಕದನ ವಿರಾಮವನ್ನು ಘೋಷಿಸುವ ಮೊದಲೇ ಮೂರನೇ ಒಬ್ಬ ವ್ಯಕ್ತಿ ಬಂದು ಮಧ್ಯಸ್ಥಿಕೆ ವಹಿಸಿ ಕದನ ವಿರಾಮವನ್ನು ಘೋಷಿಸಿರೋ ಬಗ್ಗೆ ಸರ್ಕಾರ ತನ್ನ ನಿಲುವುಗಳನ್ನು ಸ್ಪಷ್ಟಪಡಿಸಬೇಕಾಗಿದೆ. ಇನ್ನು ಪಾಕಿಸ್ತಾನದೊಂದಿಗಿನ ಕದನ ವಿರಾಮದ ಘೋಷಣೆ ನಂತರ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಹಾಗೂ ಅವರ ಪುತ್ರಿಯನ್ನ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಟ್ರೋಲ್ ಮಾಡಲಾಗ್ತಾ ಇದೆ. ಇದನ್ನು ತಪ್ಪಿಸೋಕೆ ಮಿಶ್ರಿ ಅವರು ತಮ್ಮ ಸಾಮಾಜಿಕ ಮಾಧ್ಯಮದ ಖಾತೆಯನ್ನೇ ಲಾಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಟ್ರೋಲರ್ಸ್ಗಳು ಮಿಶ್ರಿ ಹಾಗೂ ಅವರ ಕುಟುಂಬದವರ ಹಳೆಯ ಟ್ವೀಟ್ಗಳನ್ನು ಹೊರತೆಗೆದು ಅವರ ವಿರುದ್ಧ ವೈಯಕ್ತಿಕ ದಾಳಿ ನಡೆಸಿದ್ದಾರೆ. ಈ ವಿವಾದಕ್ಕೆ ಮಿಶ್ರಿಯವರ ಪುತ್ರಿಯನ್ನು ಸಹ ಎಳೆದು ತಂದಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಮಿಶ್ರಿಯವರ ಪುತ್ರಿಯ ಮೊಬೈಲ್ ಸಂಖ್ಯೆಯನ್ನು ಹಂಚಿಕೊಂಡು ಆಕೆಯ ವಿರುದ್ಧವೂ ಸಹ ನಿಂದನೆಗಳ ಸುರಿಮಳೆಯನ್ನು ಸುರಿಸ್ತಿದ್ದಾರೆ. ಇಷ್ಟು ದಿನ ಮೋದಿ ಮಾಡಿದ್ದೆಲ್ಲ ಸರಿ, ಮೋದಿ ಅಂದ್ರೆ ನ್ಯಾಯ ಅಂತಿದ್ದಂಥ ಮೋದಿ ಭಕ್ತರು ಸಹ ಈಗ ಮೋದಿಜಿಯನ್ನೇ ಟ್ರೋಲ್ ಮಾಡ್ತಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.